Colors Kannada ವಾಹಿನಿಯಲ್ಲಿ ಪ್ರತಿ ವರ್ಷವೂ ಅನುಬಂಧ ಅವಾರ್ಡ್ಸ್ ಎನ್ನುವ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದ್ದು, ಈ ಬಾರಿ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಲರ್ಸ್ ಅನುಬಂಧ ಅವಾರ್ಡ್ ನಡೆಸಲಾಗಿದ್ದು, ಅದರಲ್ಲಿ ಯಾರಿಗೆ ಯಾವೆಲ್ಲ ಪ್ರಶಸ್ತಿಗಳು ದೊರಕಿದೆ ಎನ್ನುವುದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. colors kannada ಅನುಬಂಧ ಅವಾರ್ಡ್ನಲ್ಲಿ ಎಲ್ಲ ಧಾರಾವಾಹಿ ಹಾಗೂ ರಿಯಾಲಿಟಿ ಶೋ ಕಲಾವಿದರಿಗೆ ವಿವಿಧ ಪ್ರಶಸ್ತಿ ದೊರಕಿದ್ದು, ಅದರಲ್ಲಿ ಮೊದಲನೆಯದಾಗಿ ಅನುಬಂಧ ಅವಾರ್ಡ್ನ ಮನೆ ಮೆಚ್ಚಿದ ಸೊಸೆ ಅವಾರ್ಡನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಭಾಗ್ಯ ಪಾತ್ರಧಾರಿಯಾಗಿರುವ ಸುಷ್ಮಾ ಅವರು ಗೆದ್ದಿದ್ದಾರೆ. ಇನ್ನು ಮನೆ ಮೆಚ್ಚಿದ ಅಳಿಯ ಅವಾರ್ಡನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ವೈಷ್ಣವ್ ಪಾತ್ರಧಾರಿಯಾಗಿರುವ ಶಮಂತ್ ಪ್ರೋಗೌಡ ಅವರು ಗೆದ್ದಿದ್ದಾರೆ. ಇನ್ನು ಡಿಜಿಟಲ್ ಜೋಡಿ ಹಾಗೂ ಜನ ಮೆಚ್ಚಿದ ಜೋಡಿ ಪ್ರಶಸ್ತಿಯನ್ನ ರಾಮಾಚಾರಿ ಧಾರಾವಾಹಿಯ ನಾಯಕ ನಾಯಕಿಯಾಗಿರುವ ರಿತ್ವಿಕ್ ಹಾಗೂ ಮೌನ ಗುಡ್ಡೆಮನೆಯವರು ಗೆದ್ದಿದ್ದಾರೆ. ಇನ್ನು ಜನ ಮೆಚ್ಚಿದ ಮಂತರೆ ಅವಾರ್ಡನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕಾವೇರಿ ಪಾತ್ರಧಾರಿಯಾಗಿರುವ ಸುಷ್ಮಾ ನಾಣಯ್ಯ ಅವರು ಗೆದ್ದಿದ್ದಾರೆ. ಹಾಗೆ ಮನೆ ಮೆಚ್ಚಿದ ಅಪ್ಪ ಅವಾರ್ಡನ್ನು ನಿನಗಾಗಿ ಧಾರಾವಾಹಿಯ ಜೀವ ಪಾತ್ರಧಾರಿಯಾಗಿರುವ ರಿತ್ವಿಕ್ ಅವರು ಗೆದ್ದಿದ್ದಾರೆ. ಇನ್ನು ಮನೆ ಮೆಚ್ಚಿದ ಸಹೋದರ ಅವಾರ್ಡನ್ನು ಕರಿಮಣಿ ಧಾರಾವಾಹಿಯ ಭರತ್ ಪಾತ್ರಧಾರಿಯಾಗಿರುವ ರಜನೀಶ್ ಅವರು ಗೆದ್ದಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಆಗಿರುವ ಕಾರ್ತಿಕ್ ಮಹೇಶ್ ಅವರು ಜನಮೆಚ್ಚಿದ ಎಂಟರ್ಟೈನರ್ ಅವಾರ್ಡನ್ನು ಗೆದ್ದಿದ್ದಾರೆ. ಇನ್ನು ಮನೆ ಮೆಚ್ಚಿದ ಸಹೋದರಿ ಅವಾರ್ಡನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಪೂಜಾ ಪಾತ್ರಧಾರಿಯಾಗಿರುವ ಆಶಾ ಅವರು ಗೆದ್ದಿದ್ದಾರೆ. ಇನ್ನು ಮನೆ ಮೆಚ್ಚಿದ ದಂಪತಿ ಅವಾರ್ಡನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ಲಕ್ಷ್ಮಿ ಹಾಗೂ ವೈಷ್ಣವ್ ಪಾತ್ರಧಾರಿಯಾಗಿರುವ ಭೂಮಿಕಾ ಹಾಗೂ ಶಮಂತ್ ಅವರು ಗೆದ್ದಿದ್ದಾರೆ. ಹಾಗೂ ಜನಮೆಚ್ಚಿದ ಹೊಸ ಪರಿಚಯ ಅವಾರ್ಡನ್ನು ಕರಿಮಣಿ ಧಾರಾವಾಹಿಯ ಕರ್ಣ ಪಾತ್ರಧಾರಿಯಾಗಿರುವ ಅಶ್ವಿನ್ ಅವರು ಗೆದ್ದಿದ್ದಾರೆ. ಜನಮೆಚ್ಚಿದ ಶಕುನಿ ಅವಾರ್ಡನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ತಾಂಡವ್ ಪಾತ್ರಧಾರಿಯಾಗಿರುವ ಸುದರ್ಶನ್ ಅವರು ಗೆದ್ದಿದ್ದಾರೆ. ಮನೆ ಮೆಚ್ಚಿದ ಅಮ್ಮ ಅವಾರ್ಡನ್ನು ರಾಮಾಚಾರಿ ಧಾರಾವಾಹಿಯ ಜಾನಕಿ ಪಾತ್ರಧಾರಿಯಾಗಿರುವ ಅಂಜಲಿ ಹಾಗೂ ಶ್ರೀಗೌರಿ ಧಾರಾವಾಹಿಯ ಮಂಗಳಮ್ಮ ಪಾತ್ರಧಾರಿಯಾಗಿರುವ ನಂದಿನಿ ಅವರು ಗೆದ್ದಿದ್ದಾರೆ. ಇನ್ನು ಜನಮೆಚ್ಚಿದ ಸ್ಟೈಲ್ ಐಕಾನ್ ಅವಾರ್ಡನ್ನು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕೀರ್ತಿ ಪಾತ್ರಧಾರಿಯಾಗಿರುವ ತನ್ವಿ ರಾವ್ ಅವರು ಗೆದ್ದಿದ್ದಾರೆ. ಜನಮೆಚ್ಚಿದ ಎಂಟರ್ಟೈನರ್ ಅವಾರ್ಡನ್ನು ಪ್ರಿಯಾಂಕಾ ಕಾಮತ್ ಅವರು ಗೆದ್ದಿದ್ದಾರೆ. ಮತ್ತು ಜನಮೆಚ್ಚಿದ ಕಾಮಿಡಿಯನ್ ಅವಾರ್ಡನ್ನು ಗಿಚ್ಚಿ ಗಿಲಿಗಿಲಿ ಸೀಸನ್ ತ್ರೀನ ವಿನ್ನರ್ ಆಗಿರುವ ಕಾರ್ತಿಕ್ ಅವರು ಗೆದ್ದಿದ್ದಾರೆ. ಹಾಗೂ ಜನಮೆಚ್ಚಿದ ಹೊಸ ಪರಿಚಯ ಅವಾರ್ಡನ್ನು ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಅವರು ಗೆದ್ದಿದ್ದಾರೆ. ಹಾಗೂ ಮನೆ ಮೆಚ್ಚಿದ ಅತ್ತೆ ಅವಾರ್ಡನ್ನು ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಕುಸುಮ ಪಾತ್ರಧಾರಿಯಾಗಿರುವ ಪದ್ಮಜ ಅವರು ಗೆದ್ದಿದ್ದಾರೆ. ಸೊ ಇವಿಷ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅನುಬಂಧ ಅವಾರ್ಡ್ನಲ್ಲಿ ಪ್ರಶಸ್ತಿ ಗೆದ್ದ ಕಲಾವಿದರ ವಿವರವಾಗಿದ್ದು, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.